ಅವರು ಮೀಟ್ ಆಗಿದ್ದಾರೆ ಬಟ್ ನನಗೆ ಪರ್ಸ್ನಲಿ ಅವ್ರಿಗೆ ಅಲ್ಲಿ ಮೀಟ್ ಆಗೋದು ಬೇಡ ಅಂತ ಬಿಕಾಸ್ ಎವ್ರಿ ಟೈಮ್ ನಾವು ಒಂದು ಬೇರೆ ಅವರಾದಲ್ಲಿ ನೋಡಿದ್ದೀವಿ ದರ್ಶನ್ ಸರ್ನ ಸೊ ಐ ಡಿ ನಾಟ್ ವಾಂಟ್ ಟು ಮೀಟ್ ಇನ್ ದೇರ್ ಬಟ್ ನೋಡೋಣ ಪ್ರಾಬ್ಲಿ ಆಫ್ಟರ್ ಮ್ಯಾರೇಜ್ ಇಫ್ ಐ ಗೆಟ್ ಅನ್ ಅಪಾರ್ಚುನಿಟಿ ಅಲ್ಲಿ ಮೀಟ್ ಬಟ್ ನೋಡಿ ಬಟ್ ಅಷ್ಟರಲ್ಲಿ ಆಚೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ ಇಲ್ಲ ನಮಗೂ ಅದು ಇವಾಗೇ ಗೊತ್ತಾಗಿದ್ದು ಬಟ್ ಇವಾಗ ಫಸ್ಟಿಗೆ ಇರಬೇಕಲ್ಲ ಮತ್ತು ಹಿಯರಿಂಗು ಯಾಕೆ ಫೋರ್ಟೀನ್ ಡೇಸ್ ನಾನು ಲಾಸ್ಟ್ ಅವ್ರಿಗೆ ಮೀಟ್ ಮಾಡಿದಾಗ ಕೂಡ ಅವರು ಅದೇ ಅಂದಿದ್ದು ನಿನ್ನ ಏನೇ ಕಾರಣಕ್ಕೂ ಯಾಕಂತಂದರೆ ಈ ಡೇಟ್ಸ್ನ ನಾನು ಮುಂಚೆಯೇ ಮಾತಾಡಿದ್ದೆ ಸರ್ ಹತ್ರ ನಾವು ಅವ್ರ ಸಿನಿಮಾ ನಮ್ಮದೆಲ್ಲ ಪ್ಲಾನಿಂಗ್ ಇರೋದಕ್ಕೆ ಒಂದು ಡಿಸ್ಕಷನ್ ಅಂತ ಬಂದಿತ್ತು ಯಾವಾಗಾದರೂ ಏನು ಅಂತಂದ್ರೆ ಅವಾಗ ನಾನು ಹೇಳಿದ್ದೆ ಈ ಥರ ಡೇಟ್ಸ್ ಆಪ್ಷನ್ ಇದೆ ಆಗಸ್ಟ್ ಅಂತಂದ್ರೆ ಓಕೆ ನೀನು ಆಗಸ್ಟ್ ಮಾಡೋದು ಅವರಿಗೆಲ್ಲ ಗೊತ್ತಿದ್ದಿದ್ದರಿಂದ ನಾನು ಹೋದಾಗಲೂ ಅವ್ರು ಅವ್ರು ಫಸ್ಟ್ ಅದೇ ನನಗೆ ಹಾಯ್ ಹಲೋ ಅಂತ ಒಂದಿಲ್ಲ ಫಸ್ಟು ಫಸ್ಟು ಕೇಳಿದೆ ಮದುವೆ ಚೆನ್ನಾಗಿ ನಡೀತಾ ಇದೆಯಾ ಅಂತಂದು ನಾನು ಸಕ್ಕ ಎಮೋಷನಲ್ ಆಗಿದ್ದೆ ಅಲ್ಲಿ ನನಗೆ ಏನು ಮಾತಾಡಬೇಕು ಗೊತ್ತಾಗ್ತಿರಲಿಲ್ಲ ಅವರೇನೇ ನಾನು ಸಮಾಧಾನ ಮಾಡ್ಬಿಟ್ಟು ಅಲ್ಲೇ ಹೇಳಿದ್ದು ಏನು ಚೇಂಜ್ ಆಗಬಾರ್ದು ಅದೇನು ಡೇಟ್ ಇದೆ ಅದೆಲ್ಲ ಒಳ್ಳೆ ಮೂರ್ತದಲ್ಲಿ ಟೈಮೆಲ್ಲ ಯಾಕಂದರೆ ನಾವು ಅಷ್ಟೊತ್ತಲ್ಲಿ ಲಗ್ನಪುತ್ರಿಕೆಗೆ ಓದ್ತಿದ್ದು ಎಲ್ಲ ಆಗೋಗಿತ್ತು ಸೊ ಅದೆಲ್ಲ ಚೇಂಜ್ ಮಾಡಬಾರ್ದು ಒಳ್ಳೆಯದಲ್ಲ ಅದೇನಿದೆ ನೀನು ಮಾತಾ ಬರ್ತೀನಿ ನಾವು ಬರ್ತೀನಿ ನೀನು ಟೆನ್ಷನ್ ಮಾಡ್ಕೋಬೇಡ ನೀನು ಮದುವೆ ಮಾತ್ರ ಡೇಟ್ ಮುಂದೆ ಹಾಕ್ಬೇಡ ಯಾವುದೇ ಕಾರಣಕ್ಕೂ ಅಂತಲೇ ಅವ್ರು ಹೇಳಿದ್ದು ಸೊ ಹಾಗೆ ಅದನ್ನೇ ಫಾಲೋ ಮಾಡ್ತಾ ಇದ್ದೀವಿ ಖಂಡಿತವಾಗ್ಲಿ ನನಗೆ ಹಾಗಾಗಿನೇ ನನ್ನಲ್ಲಿ ಅವ್ರು ಯಾಕೆ ಅನೌನ್ಸ್ಮೆಂಟ್ ಮಾಡಿರಲಿಲ್ಲ ಅಥವಾ ಎಲ್ಲೂ ಏನು ಹೇಳಿರಲಿಲ್ಲ ಅಂತಂದರೆ ಇನ್ ಇನ್ಫ್ಯಾಕ್ಟ್ ನಾವು ಇನ್ವಿಟೇಷನ್ಸ್ ಕೂಡ ಯಾರಿಗೂ ಕೊಟ್ಟಿರಲಿಲ್ಲ ನಾನು ಅದಾದಮೇಲಿಂದನೇ ಶುರು ಮಾಡಿದ್ದು ಸೊ ಎವ್ರಿಥಿಂಗ್ ವಾಸ್ ಒನ್ ಹೋಲ್ಡ್